ಪ್ರಭು ಯೇಸುವಿನಲ್ಲಿ ನನ್ನ ಪ್ರಿಯ ಸಹೋದರ ಸಹೋದರಿಯೇ, ದೇವರ ಮಗನೇ ಮಗಳೇ, ಪರಿಶುದ್ಧರಾಗಿರುವ ಸರ್ವೇಶ್ವರ ಸ್ವಾಮಿ, ನಿತ್ಯವೂ ನಮ್ಮೊಡನೆ ವಾಸ ಮಾಡುವ ಸರ್ವೇಶ್ವರ ಸ್ವಾಮಿ, ನಿತ್ಯವೂ ನಿಮ್ಮನ್ನು ಕಾದು ಸಂರಕ್ಷಿಸುವ ಸರ್ವೇಶ್ವರ ಸ್ವಾಮಿ. ಪ್ರಿಯರೇ, ಈ ಬೆಳಗಿನ ಜಾವದ ಚಿಂತನೆಯಲ್ಲಿ ನಾವೆಲ್ಲರೂ ಒಂದಾಗಿದ್ದೇವೆ. ಚಿಂತನೆ ಎಂದೇಳುವಾಗ ಒಂದು ಲೌಕಿಕವಾದ ಚಿಂತನೆ, ಒಂದು ಪ್ರಾಪಂಚಿಕವಾದ ಚಿಂತನೆ, ಒಂದು ದೈಹಿಕವಾದ ಚಿಂತನೆ, ಮಗದೊಂದು ಆಧ್ಯಾತ್ಮಿಕವಾದ ಚಿಂತನೆ. ಈ ನಾಲ್ಕು ಚಿಂತನೆಗಳಲ್ಲಿ ಶ್ರೇಷ್ಠವಾದ ಚಿಂತನೆ ಆಧ್ಯಾತ್ಮಿಕವಾದ ಚಿಂತನೆ. ಏಕೆಂದರೆ ಈ ಆಧ್ಯಾತ್ಮಿಕತೆಯೇ ನಮಗೆ ಬಿಡುಗಡೆಯನ್ನು ಕೊಡುವುದು, ಈ ಆಧ್ಯಾತ್ಮಿಕತೆಯೇ ನಮಗೆ ಶಾಂತಿ ಸಮಾಧಾನವನ್ನು ಕೊಡುವುದು, ಈ ಆಧ್ಯಾತ್ಮಿಕತೆಯೇ ನಮಗೆ ಸ್ವರ್ಗರಾಜ್ಯವನ್ನು ಕೊಡುವುದು, ಈ ಆಧ್ಯಾತ್ಮಿಕತೆಯೇ ನಮಗೆ ಬಿಡುಗಡೆಯನ್ನ ಕೊಡುವುದು. ಪ್ರಿಯ, ಆಧ್ಯಾತ್ಮಿಕತೆಯ ಚಿಂತನೆ ಪ್ರತಿಯೊಬ್ಬ ಮನುಷ್ಯನನ್ನ ಒಂದು ಚೊಕ್ಕ ಬಂಗಾರವನ್ನಾಗಿ ಮಾರ್ಪಡಿಸುತ್ತದೆ. ಆಧ್ಯಾತ್ಮಿಕತೆಯ ಚಿಂತನೆ ಪ್ರತಿಯೊಬ್ಬ ಮನುಷ್ಯನನ್ನ ಒಂದು ನವಚೈತನ್ಯದಿಂದ ತುಂಬಿಸುತ್ತದೆ. ಹೌದು ನನ್ನ ಸಹೋದರನೇ ಸಹೋದರಿಯೇ, ಈ ಬೆಳಗಿನ ಸುಪ್ರಭಾತದಲ್ಲಿ ನೀನು ಈ ಚಿಂತನೆಗೆ ಕಿವಿಗೊಡುತ್ತಿರಬಹುದು. ಆದರೆ ಈ ಚಿಂತನೆಯ ನುಡಿಗಳು ನಿನ್ನ ಹೃದಯದಲ್ಲಿ, ನಿನ್ನ ಹೃದಯದ ಹಲಗೆ ಮೇಲೆ ಬರೆಯಲ್ಪಟ್ಟರೆ ಮಾತ್ರವೇ ಈ ಚಿಂತನೆ ನಿನ್ನ ಜೀವನಕ್ಕೆ ಆಶೀರ್ವಾದವಾಗಿ ಮಾರ್ಪಾಡಾಗಲು ಸಾಧ್ಯ. ನೋಡಿ, ಈ ಲೋಕದಲ್ಲಿ ನಾವಿದ್ದೇವೆ, ಪರಿಸರದಲ್ಲಿ ನಾವಿರುವ ಸ್ಥಳಗಳಲ್ಲಿ ನಾವು ನೋಡುತ್ತೇವೆ, ಎಲ್ಲರನ್ನ ಏನ್ ಮಾಡ್ತೇವೆ? ಗುಡ್ ಮಾರ್ನಿಂಗ್, ನಮಸ್ಕಾರ, ನಮಸ್ಕಾರ, ಹೇಗಿದ್ದೀರಿ, ಚೆನ್ನಾಗಿದ್ದೀರಾ, ಊಟ ಮಾಡಿದ್ರಾ, ಮನೇಲಿ ಹೇಗಿದ್ದಾರೆ ಎಂಬುದಾಗಿ ಯೋಗಕ್ಷೇಮವನ್ನ ನಾವು ವಿಚಾರಿಸ್ತೇವೆ. ಹಾಗೂ ಎಲ್ಲರನ್ನ ನಾವು ನಮಿಸ್ತೇವೆ, ಎಲ್ರಿಗೂ ಪ್ರೈಸ್ ಲಾರ್ಡ್ ಹೇಳ್ತೇವೆ, ಹಾಲೆಲೂಯಾ ಹೇಳ್ತೇವೆ. ಹಲವಾರು ವಿಧದಲ್ಲಿ ನಾವು ಮತ್ತೊಬ್ಬರನ್ನ ಸಂತೈಸುತ್ತೇವೆ. ನಮ್ಮ ಸಂತೈಸುವಿಕೆಯಿಂದ ಹಲವಾರು ಜನರಿಗೆ ಸಂತೋಷವಾಗ್ತದೆ. ಇದು ಪ್ರಾಪಂಚಿಕವಾದಂತಹ ಅನುಭವ. ಹಾಗೂ ನಾವು ನೋಡುತ್ತೇವೆ, ಯಾರಾದರೂ ನಮ್ಮನ್ನ ತೃಪ್ತಿಪಡಿಸಿದರೆ, ನಮಗೆ ಸಹಾಯ ಮಾಡಿದರೆ, ನಮಗೆ ಬೇಕಾದುದನ್ನು ಕೊಟ್ಟರೆ ನಾವೇನ್ ಮಾಡ್ತೀವಿ ಹೇಳಿ? ಅವ್ರ ಬಗ್ಗೆ ನಾವು ಶಬ್ದವಾಗಿ ಮಾತನಾಡ್ತೇವೆ, ಅವರು ತುಂಬಾ ಒಳ್ಳೆಯವರು, ಅವರು ನನಗೆ ಊಟ ಕೊಟ್ಟರು, ಅವರು ನನಗೆ ಬಟ್ಟೆ ಕೊಟ್ಟರು, ಅವರು ನನಗೆ ಸಹಾಯ ಮಾಡಿದರು, ನನಗೆ ಅವರು ಆದರ್ಶವಾಗಿದ್ದರು, ಅವರಿಂದ ನಾನು ಇವತ್ತು ಸಂತೋಷವಾಗಿದ್ದೇನೆ, ಅವರಿಂದ ನಾನು ಉದ್ಧಾರವಾಗಿದ್ದೇನೆ, ಅವರಿಂದ ನಾನು ಇವತ್ತು ಭುಜಿಸ್ತಾ ಇದ್ದೇನೆ ಎಂಬುದಾಗಿ ಸಂತೋಷದಿಂದ ನಾವು ಗುಣಗಾನ ಮಾಡುತ್ತಾ ಅವರನ್ನ ನಮಿಸ್ತೇವೆ, ಅವರನ್ನ ಮರೆಯೋದಿಲ್ಲ. ಇದು ಪ್ರಾಪಂಚಿಕವಾದದ್ದು, ಲೌಕಿಕವಾದದ್ದು.
ದೇಹಕ್ಕೆ ಬೇಕಾದಂತಹ ಸುಖ, ಆಹಾರ, ವಸ್ತ್ರ, ದೈಹಿಕವಾಗಿ ಬೇಕಾಗಿರುವುದೆಲ್ಲವೂ ಸಿಕ್ಕುವಾಗಲೂ ನಾವು ಒಂದು ವ್ಯಕ್ತಿಯನ್ನ, ನಮಗೆ ಸಹಾಯ ಮಾಡಿದ ವ್ಯಕ್ತಿಯನ್ನ ನಾವು ಗುಣಗಾನ ಮಾಡುತ್ತೇವೆ. ಪರರ ಬಳಿ ಹೋಗಿ ಹೇಳುತ್ತೇವೆ, ಇವರು ನಮಗಿಂತ ಸಹಾಯವನ್ನು ಮಾಡಿದರು ಎಂಬುದಾಗಿ ನಾವು ಅವರನ್ನು ಹೆಚ್ಚಿಸುತ್ತೇವೆ, ಅವರ ಸ್ಥಾನಮಾನವನ್ನು ಹೆಚ್ಚಿಸುತ್ತೇವೆ. ಇದು ಪ್ರಾಪಂಚಿಕವಾದದ್ದು. ಆದರೆ ಇದಕ್ಕಿಂತ ಮಿಗಿಲಾಗಿ, ಇದಕ್ಕಿಂತ ಹೆಚ್ಚಾಗಿ, ಇದಕ್ಕಿಂತ 100 ಪಟ್ಟಲ್ಲ, 1000 ಪಟ್ಟು ಹಗಲು ರಾತ್ರಿ ನಿನ್ನ ಜೀವಿತದಲ್ಲಿ, ನಿನ್ನ ಜೀವಿತದ ಕ್ಷಣಗಳಲ್ಲಿ ನೀನು ಕೇಳದೆಯೇ, ನೀನು ಹೋಗದೆಯೇ, ನೀನು ನಿರೀಕ್ಷಿಸದೆಯೇ ನಿನ್ನ ಮುಂದೆ ಬೇಕಾದುದೆಲ್ಲವನ್ನು ದಯಪಾಲಿಸುವಂತಹ ಒಂದೇ ಒಂದು ವ್ಯಕ್ತಿ ಆ ದೇವರು ಪ್ರಭು ಯೇಸು. ಇದನ್ನ ನೀನು ಅರಿಯಬೇಕು. ಇದುವೇ ಆಧ್ಯಾತ್ಮಿಕತೆಯ ಚಿಂತನೆ, ಸ್ಪಿರಿಚುವಲ್ ಥಿಂಗ್ಸ್. ಹೌದು ಪ್ರಿಯರೇ, ಆಧ್ಯಾತ್ಮಿಕತೆಯ ಚಿಂತನೆ. ನಾವು ಆ ದೇವರನ್ನ ಸ್ಮರಿಸುವುದಿಲ್ಲ, ದೇವರಿಗೆ ನಾವು ಕೃತಜ್ಞತೆಯನ್ನು ಕೊಡುವುದಿಲ್ಲ, ಅವರ ಗುಣಗಾನವನ್ನು ಹೇಳಿಕೊಳ್ಳುವುದಿಲ್ಲ. ಹಲವಾರು ಜನರ ಒಂದು ಚಿಂತನೆ, ನಾನು ಎಲ್ಲಾದರೂ ಹೋಗಿ ಏನಾದರೂ ಒಂದು ನಮಗೆ ಅದ್ಭುತ ನಡೆದರೆ, ಏನಾದರೂ ನಮಗೆ ಬೇಕಾಗಿದ್ದು ಸಿಕ್ಕಿದ್ರೆ, ನಾನು ಅಲ್ಲಿ ಹೋಗಿ ಒಂದು ಸಾಕ್ಷಿ ಕೊಡಬೇಕು. 30 ಸೆಕೆಂಡಿನ ಸಾಕ್ಷಿ, 1 ನಿಮಿಷದ ಸಾಕ್ಷಿಯಲ್ಲಿ ತಾವು ದೇವರನ್ನ ತೃಪ್ತಿಪಡಿಸಿದರು ಎಂಬುದಾಗಿ ಚಿಂತಿಸುವಂತಹ ಅವಿವೇಕತನವನ್ನು ನಾವು ನೋಡುತ್ತೇವೆ. ದೇವರಿಗೆ ನಿನ್ನ 30 ಸೆಕೆಂಡ್, 1 ನಿಮಿಷದ ಸಾಕ್ಷಿ ಬೇಕಾಗಿಲ್ಲ. ನಿನ್ನ ಸಾಕ್ಷಿಗಾಗಿ ದೇವರು ನಿನಗೆ ಮಹತ್ ಕಾರ್ಯಗಳನ್ನು ಮಾಡುವುದಿಲ್ಲ. ನೀನು ಹೊಗಳುವುದಕ್ಕಾಗಿ ದೇವರು ನಿನ್ನ ಮಹತ್ ಕಾರ್ಯಗಳನ್ನು ಮಾಡುವುದಿಲ್ಲ. ದೇವರು ನಿನ್ನನ್ನು ಪ್ರೀತಿಸುತ್ತಾರೆ. Is loves you. God is loves you. ಅವರು ನಿನ್ನನ್ನು ಪ್ರೀತಿಸುತ್ತಾರೆ. ಆ ಕಾರಣವಾಗಿ ದೇವರು ನಿನ್ನ ಜೀವಿತದಲ್ಲಿ ಮಹತ್ ಕಾರ್ಯಗಳನ್ನು ಮಾಡುತ್ತಾರೆ. ಆದರೆ ಆ ದೇವರನ್ನ ಗುಣಗಾನ ಮಾಡುವುದಿಲ್ಲ, ಆ ದೇವರನ್ನ ಸ್ಮರಿಸುವುದೇ ಇಲ್ಲ. ಒಂದು ಕ್ಷಣ, 30 ನಿಮಿಷ, 1 ನಿಮಿಷಕ್ಕೆ, 30 ಸೆಕೆಂಡ್, 1 ನಿಮಿಷಕ್ಕೆ, ಅಥವಾ ಎಲ್ಲಿಯೋ ಒಂದು ಕಡೆ ನಾನು ಸಾಕ್ಷಿ ನೀಡಿದ ತಕ್ಷಣ ಆ ದೇವರನ್ನ ಮರೆತು ಬಿಡುತ್ತೇವೆ. ಮತ್ತೆ ಹೊಸದಕ್ಕೆ ಅಪ್ಲಿಕೇಶನ್ ಹಾಕ್ತೇವೆ. ಅದಕ್ಕೆ ಕೀರ್ತನೆಗಾರ ಹೇಳುತ್ತಾನೆ, 66ನೇ ಅಧ್ಯಾಯವನ್ನು ಚಿಂತಿಸಿ 8ನೇ ವಾಕ್ಯವನ್ನು ನಾವು ನೋಡುವಾಗ, ಜನಾಂಗಗಳೇ ನಮಿಸಿರಿ ನಮ್ಮ ದೇವನನ್ನು, ಗಟ್ಟಿಯಾಗಿ ಮಾಡಿರಿ ಅವನ ಗುಣಗಾನವನ್ನು, ಎಲ್ಲೆಲ್ಲೂ ಅವನ ಗುಣಗಾನ ಮಾಡಿರಿ, ಅವನನ್ನು ನಮಿಸಿರಿ. ಮನುಷ್ಯನನ್ನು ನಮಿಸುವಾಗ ಏನೂ ಸಿಕ್ಕುವುದಿಲ್ಲ, ಆದರೆ ನಿಮ್ಮ ಸರ್ವೇಶ್ವರ ಸ್ವಾಮಿನ ನಮಿಸಿರಿ ಎಂಬುದಾಗಿ ಅವನು ಸರ್ವೇಶ್ವರ ಸ್ವಾಮಿನ ನಮಿಸಲು ನಮಗೆ ಕರೆ ಕೊಡುತ್ತಾ ಇದ್ದಾನೆ. ಕೀರ್ತನೆ 66ನೇ ಅಧ್ಯಾಯ 8ನೇ ವಚನ, ಜನಾಂಗಗಳೇ ನಮಿಸಿರಿ ನಮ್ಮ ದೇವನನ್ನು, ಗಟ್ಟಿಯಾಗಿ ಮಾಡಿರಿ ಅವನ ಗುಣಗಾನವನ್ನು. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆಯು ಸಲ್ಲಲಿ. ಕೀರ್ತನೆಗಳು 66ನೇ ಅಧ್ಯಾಯ ವಾಕ್ಯ 8. ಜನಾಂಗಗಳೇ ನಮಿಸಿರಿ ನಮ್ಮ ದೇವರನ್ನು, ಗಟ್ಟಿಯಾಗಿ ಮಾಡಿರಿ ಅವನ ಗುಣಗಾನವನ್ನು. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಕೀರ್ತನೆಗಳು 66ನೇ ಅಧ್ಯಾಯ ವಾಕ್ಯ 8. ಜನಾಂಗಗಳೇ, ನೆನೆಸಿರಿ ನಮ್ಮ ದೇವನನ್ನು, ಗಟ್ಟಿಯಾಗಿ ಮಾಡಿರಿ ಅವನ ಗುಣಗಾನವನ್ನು. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಕೀರ್ತನೆ 66ನೇ ಅಧ್ಯಾಯ 8ನೇ ವಾಕ್ಯ. ಜನಾಂಗಗಳೇ, ನಮಿಸಿರಿ ನಮ್ಮ ದೇವನನ್ನು, ಗಟ್ಟಿಯಾಗಿ ಮಾಡಿ ಅವನ ಗುಣಗಾನವನ್ನು. ಪ್ರಭುವಿನ ವಾಕ್ಯವಿದು.
ದೇವರಿಗೆ. ಕೀರ್ತನೆ 66ನೇ ಅಧ್ಯಾಯ 8ನೇ ವಾಕ್ಯ. ಜನಾಂಗಗಳೇ, ನಮಿಸಿರಿ ನಮ್ಮ ದೇವನನ್ನು, ಗಟ್ಟಿಯಾಗಿ ಮಾಡಿರಿ ಅವನ ಗುಣಗಾನವನ್ನು. ಪ್ರಭುವಿನ ವಾಕ್ಯವಿದು.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಕೀರ್ತನೆ 66ನೇ ಅಧ್ಯಾಯ 8ನೇ ವಾಕ್ಯ. ಜನಾಂಗಗಳೇ, ನಮಿಸಿರಿ ನಮ್ಮ ದೇವನನ್ನು, ಗಟ್ಟಿಯಾಗಿ ಮಾಡಿರಿ ಅವನ ಗುಣಗಾನವನ್ನು. ಪ್ರಭುವಿನ ವಾಕ್ಯವಿದು.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಕೀರ್ತನೆ 66 8ನೇ ವಾಕ್ಯ. ಜನಾಂಗಗಳೇ, ನಮಿಸಿರಿ ನಮ್ಮ ದೇವನನ್ನು, ಗಟ್ಟಿಯಾಗಿ ಮಾಡಿರಿ ಅವನ ಗುಣಗಾನವನ್ನು. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಅಪ್ಪ ತಂದೆಯೇ, ಸ್ತೋತ್ರ ರಾಜ, ವಂದನೆಗಳು ರಾಜ. ಜೀವಂತ ನಿಜ ದೇವರಾಗಿರುವ ಸರ್ವೇಶ್ವರ ಸ್ವಾಮಿ, ಸದಾ ನಿಮ್ಮನ್ನು ನಾವು ಸ್ತುತಿಸುವಂತೆ, ಸ್ವರವೆತ್ತಿ ಗಟ್ಟಿಯಾಗಿ ನಿಮ್ಮನ್ನು ಸ್ತುತಿ ಮಾಡುವಂತೆ ಮಾಡಿದೆ ಸ್ವಾಮಿ ದೇವ. ಆದರೆ ನಾವು ಸ್ತುತಿಸಲು ನಾಚಿಕೊಳ್ಳುತ್ತೇವೆ ರಾಜ, ನಿಮ್ಮನ್ನು ಗುಣಗಾನ ಮಾಡಲು ನಾಚಿಕೊಳ್ಳುತ್ತೇವೆ ರಾಜ, ಹಿಂಜರಿಯುತ್ತೇವೆ ರಾಜ. ಕಾರಣ, ನಮ್ಮಲ್ಲಿ ನಿಮ್ಮ ಮೇಲೆ ನಿಜವಾದ ಪ್ರೀತಿ ಇಲ್ಲದ ಕಾರಣ. ನಿಮ್ಮ ಗುಣಗಾನವನ್ನು ಮಾಡಲು ಅಸಾಧ್ಯ, ನಾವು ನಿಮ್ಮಲ್ಲಿ ನಿಜವಾದ ಪ್ರೀತಿ ನೀಡಿದ ಕಾರಣವಾಗಿದೆ ಸ್ವಾಮಿ ದೇವ. ಓ ನನ್ನ ಪ್ರಭುವೇ, ನಮ್ಮನ್ನು ಅನುಗ್ರಹಿಸಿ ಆಶೀರ್ವದಿಸಿರಿ. ಸದಾ ನಿಮ್ಮನ್ನು ಗುಣಗಾನ ಮಾಡುತ್ತಾ ಈ ಜೀವನವನ್ನ, ಜೀವನಾವಧಿಯನ್ನು ಕಳೆಯುವಂತೆ ಮಾಡಿರಿ ಸ್ವಾಮಿ. ಯೇಸುವೇ, ಈ ಮಕ್ಕಳನ್ನು ನಿಮ್ಮ ಕರಗಳಿಗೆ ಸಮರ್ಪಿಸುತ್ತೇನೆ. ಎಲ್ಲ ಮಕ್ಕಳ ಮೇಲೆ, ಈ ಚಿಂತನೆಯಲ್ಲಿ ಒಂದಾಗಿರುವ ಎಲ್ಲ ಮಕ್ಕಳ ಮೇಲೆ ಕರುಣೆ ತೋರಿರಿ. ಇವರ ಜೀವನವನ್ನು, ಇವರ ಕುಟುಂಬವನ್ನು ಆಶೀರ್ವದಿಸಿರಿ. ಇವರು ಮಾಡುವ ಪ್ರತಿಯೊಂದು ಕಾರ್ಯ ಕೆಲಸಗಳನ್ನು ಆಶೀರ್ವದಿಸಿರಿ. ಇವರನ್ನ ಪ್ರೀತಿಸುವವರನ್ನ, ದ್ವೇಷಿಸುವವರನ್ನ ಆಶೀರ್ವದಿಸಿರಿ. ಇವರಿಗೆ ವಿರುದ್ಧವಾಗಿ ಹೋರಾಟ ಮಾಡುವವರನ್ನ, ಇವರ ಮೇಲೆ ಇಲ್ಲ ಸಲ್ಲದನ್ನ ಹೊರಿಸುವವರ ಮೇಲೆ ಆಶೀರ್ವದಿಸಿರಿ. ಯೇಸುವೇ, ಕರುಣಿಸಿರಿ ಸ್ವಾಮಿ. ಅಪ್ಪ ತಂದೆಯೇ, ಇವರ ಪ್ರಯಾಣಗಳನ್ನು ಆಶೀರ್ವದಿಸಿರಿ, ಇವರ ಮಕ್ಕಳನ್ನು ಆಶೀರ್ವದಿಸಿರಿ, ಇವರನ್ನು ವೃದ್ಧಿಗೊಳಿಸಿ, ಇವರಿಗೆ ಶಾಂತಿ ಸಮಾಧಾನ ಕರುಣಿಸಿರಿ ಎಂದು ಪಿತ, ಸುತ ಮತ್ತು ಪವಿತ್ರಾತ್ಮರ ನಾಮದಲ್ಲಿ ಪ್ರಾರ್ಥಿಸಿದ್ದೇನೆ ಜೀವನವುಳ್ಳ ತಂದೆಯೇ. ಆಮೇನ್.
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 ಆಮೇನ್. ಆಮೇನ್.